ಎರಡು ದಿನಗಳ ನಂತರ.
ಅದ್ಯಾಕೆ ಅಂಬುಜಿ ಹೇಳ್ತಾ ಇದೆಯಾ?
ಅಯ್ಯೋ ಸ್ವಾಮಿ, ನೀನೇನೋ ಆಪ್ರೇಷನ್ ಮಾಡಿಸ್ಕೊಬೇಕು ಅಂತ ಒಳಗೆ ಹೊಲ್ಟೋಗ್ಬಿಟ್ಟೆ. ಒಯ್ದ್ಲು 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 ಒಯ್ದ್ಲು, ನಾನು ನಂಗೆ ಒಯ್ದ್ಲಪ್ಪ, ಪ್ರಾಣನೇ ಹೋಗ್ಬಿಡ್ತೇನೋ ಅಂತ ಅನ್ಕೊಂಬಿಟ್ನಿ. ಹಂಗೆ ಒಯ್ದವಳೆ ನನ್ನನ್ನು. ಯಾರು ಕೇಳ್ಕೊಳ್ಳೋಣಪ್ಪ ನಾನು? ಏನು ನನಗೇನು ಅಪ್ಪನವಳ ಅಮ್ಮನವಳ ಇಲ್ಲ ಅಣ್ಣ ತಮ್ಮಂದ್ರವ್ರ? ನನ್ನ ಕಷ್ಟನ ಯಾರು ಕೇಳ್ಕೊಳ್ಳಿ ಹೇಳು ನಾನು? ಏನು ಆ ಪಾಟಿನ ಒಯ್ಯೋದು ನನ್ನನ್ನು? ಅವಳು ನೋಡಿದ್ರೆ ಯಮ್ಗೋಣ ಇದ್ದಂಗೆ ಅವಳೆ, ನಾನು ನೋಡಿದ್ರೆ ಹಿಂಗಿದ್ದೀನಿ. ಯಾರು ಕೇಳೋಣಪ್ಪ ನನ್ನ ಕಷ್ಟನ?
ವಾ, ಆಸ್ಪತ್ರೆಗೆ ಬೇರೆ ಫೈಟಿಂಗ್ ಬೇರೆ ಮಾಡ್ತೀನ ಇಬ್ರುನಾ?
ನಾನೇನು ಮಾಡಿಲ್ಲ ಸ್ವಾಮಿ, ನಾನೇನು ಮಾಡಿಲ್ಲಪ್ಪ. ಅವಳೇ ನನ್ನ ಒಯ್ತಿತ್ತು, ಒಯ್ದ್ಲು ಒಯ್ದ್ಲು ಒಯ್ದ್ಲು, ಇನ್ಯಾಕೆ ಹೇಳ್ತೀಯ? ನಾನೆಲ್ಲ ಅವಳ ಮನೆಗೆ ಹೋಗ್ಬಿಡ್ತೀವೋ ಅಂತ ಅನ್ಕೊಂಬಿಟ್ಟಿದ್ದಪ್ಪ. ನಮ್ಮ ಮನೆಗೆ ಬಂದಲ್ಲ ಅಷ್ಟೇ ಸಾಕು.
ನಿನ್ನ ಮನೆ ನಿನ್ನ ಮನೆ ಯಾವುದು?
ಇದೇ ಇದೇ ನನ್ನ ಮನೆ, ಮುಂದ್ಗಡೆ ಇರೋ ಮನೆ, ಹಿಂದ್ಗಡೆ ಇರೋ ಮನೆ ಎಲ್ಲ ನನ್ನದೇನಪ್ಪ, ನಂದೇ ನಂದೇ.
ಅದ್ಯಾವಾಗ ಸಂಪಾದನೆ ಮಾಡಿ ನಿಮ್ಮ ಅಪ್ಪ ನಿಂಗೆ ಕೊಟ್ಬಿಟ್ಟು ಅದನ್ನ? ಹಾಂ,
ಅಯ್ಯೋ ನಮ್ಮ ಅತ್ತೆ ನಮ್ಮ ಮಾವನ್ ಸಂಪಾದನೆ ಮಾಡಿದ್ದು, ನಾನಲ್ಲ.
ಮತ್ತೆ ಬಾಯಿ ಮುಚ್ಕೊಂಡಿರು. ಓಹೋ, ನಾ ಏನೋ ಈ ಆಸ್ತಿ ಪಾಸ್ತಿ ಎಲ್ಲ ನಿನ್ನ ಹೆಸ್ರಾಗಿದ್ದಿದ್ರೆ ನೀನು ಇನ್ನೂ ಒಂದು ಆಟ ಆಡಿಯ. ನೀನು ಕಮ್ಮಿ ಆಸಾಮಿನಾ? ನಮ್ಮ ಅಪ್ಪನೂ ನಮ್ಮಮ್ಮನೂ ಸಂಪಾದನೆ ಮಾಡಿರೋ ಜಾಗ ಇದು, ಅವರು ಓಡಾಡಿರೋ ಜಾಗ ಆಯಿತಾ? ಅದಕ್ಕೋಸ್ಕರ ನಾನು ಇಲ್ಲೇ ಇರೋದು. ನಿನ್ನ ಮಕ್ಕ ನೋಡ್ಕೊಂಡಲ್ಲ ಇಲ್ಲಿರೋದು. ಯಾವಾಗ ಅಲ್ಲೋಗಿ ಸೇರ್ಕೊಂತ ಇದ್ನಿ ನಾನು. ಎಲ್ಲ ನಿನ್ನಿಂದಾನೆ ನನ್ಗೆ ಹಿಂಗೆಲ್ಲ ಆಗ್ಬೇಕಂದ್ರೆ ನೀನೇ ಕಾರಣ.
ಹ್ಞೂನಪ್ಪ, ನಾನೇ ಕಾರಣ. ಹ್ಞೂ ನಾನೇ ಕಾರಣ, ನಾನೇ ಕೆಟ್ಟೋಳಪ್ಪ, ನಾನೇ ಕೆಟ್ಟೋಳು. ಅವಳು ಒಳ್ಳೆಯವಳು, ಸುರಸುಂದರಂಗಿ, ಆಕಾಶದಿಂದ ಇಳಿದು ಬಂದಿರೋ ಅಪ್ಸರೆ. ಹಾಂ, ನಂಗೇನಪ್ಪ ವಯಸ್ಸಾಗ್ಬಿಟ್ಟದೆ. ಅದೇನೋ ಹೇಳ್ತಾರಲ್ಲ, ಊರು ಹೋಗು ಅಂತದೆ, ಕಾಡು ಬಾ ಅಂತದೆ. ನನ್ನ ಕತೆ ಏನಕ್ಕೆ ಬೇಕು ನಿಂಕ? ಹ್ಞೂ ಇವಾಗ ಬೇರೆ ಪ್ಯಾಂಟು ಶರ್ಟು ಹಾಕೋದು ಬೇರೆ ಕಲ್ತ್ಬಿಟ್ಟಿದ್ಯಾ, ಇನ್ನು ಇಬ್ಬರನ್ನೂ ಹಿಡಿಯೋಕತ್ತದ? ಎಲ್ಲನ ಹೋಗ್ಲಿ ಬಿಡಪ್ಪ, ಎಲ್ಲೋ ಸಾಯೋ ಟೈಮ್ನಾಗ ಎಲ್ಲೋ ಒಂದು ಹತ್ರ ಇದ್ದು ಕಾಲು ಹಾಕ್ಕಂತೀನಿ.
ಎಷ್ಟು ಮಾತಾಡ್ತೀಯ ನೋಡು, ಎಷ್ಟು ಮಾತಾಡ್ತೀಯ ನೋಡು.
ಶಾನ್ ಬಗ್ರೆ ಹೆಂಗಿದ್ರಿ? ಶಾನ್ ಬಗ್ರೆ ಆರಾಮಾಗಿದ್ದೀರಾ?
ಹ್ಞೂ ಪಂಡಿತ್ರೆ, ಆರಾಮಾಗಿ ಇದ್ದೀನಿ. ಚೇರ್ ಹತ್ಕೊಂಬ ಅಂಬುಜಿ.
ಏ ಚೇರ್ಗಿರಿ ಏನು ಬೇಡ ಬೇಡ ಬೇಡ, ಯಾಕೋ ನಿಮ್ಮನ್ನು ಮಾತಾಡ್ಬೇಕು ಅನ್ಸ್ತು. ಎಲ್ಲೋ ಬೆಂಗಳೂರಾಗ ಆಸ್ಪತ್ರೆ ಅಂತೆ, ಅವೆಲ್ಲ ನಾವು ನೋಡಿಲ್ಲ ಏನೂ ಇಲ್ಲ. ಅದಕ್ಕೆ ಬನ್ನಿ, ಹಿಂಗೆ ಬಂದರು ಅಂತಂದ್ರು ಬೆಳಗ್ಗೆನೆ, ಅದಕ್ಕೆ ಮಾತಾಡ್ಸ್ಕೊಂಡೋಗೋಣ ಅಂತ ಬನ್ನಿ.
ನಂಗೂ ತಿಳಿದ ಪಂಡಿತ್ರೆ ಆಸ್ಪತ್ರೆ. ನಮ್ಮ ವೃದ್ಧರು ಅವರು ಇವರು ಹೇಳಿದ್ರಂತೆ ಇಂಥ ಆಸ್ಪತ್ರೆಗೆ ಹೋಗು ಅಂತ. ಅವನು ಅಲ್ಲಿ ಕರ್ಕೊಂಡು ಹೊರಟ್ಬಿಟ್ಟವನೆ.
ಅದೇ ಯಾವ ಆಸ್ಪತ್ರೆ ಚೆನ್ನಾಗಿದ್ರೆ ಆ ಆಸ್ಪತ್ರೆಗೆ ಹೋಗ್ಬೇಕಲ್ಲ.
ಅದೇ ಅದೇ ಕೂತ್ಕೊಟ್ರಿ, ಕಾಫಿ ಕುಡೀರಂತೆ.
ಏ ಬೇಡ, ಪಟೇಲಪ್ಪನ ಎಲ್ಲ ಮಾತಾಡ್ಸಕ್ ಹೋಗ್ಬೇಕಂತಂದ್ರು. ಓ ಇಲ್ಲ ಇರಪ್ಪ, ಇಲ್ಲಿಗೆ ಬರ್ತಾರಲ್ಲ ಹೋಗಿ ಮಾತಾಡ್ಸೋಣ ಅಂತಂದೆ. ಏನೋ ಮಕ್ಕಳಾಗ ಕಳೆ ಬಂದ್ಬಿಡ್ತಲ್ಲ ನಿಮ್ಕ? ಹಾ, ಇಷ್ಟು ದಿನದಿಂದ ಏನೋ ಮಕ್ಕದಾಗ ಒಂಥರ ರಾವ್ ಕಳೆ ಇತ್ತು, ಇವಾಗ ಏನೋ ಮಕ್ಕದಾಗ ಕಳೆ ಬಂದ್ಬಿಟ್ಟದಲ್ಲ. ಬಂದ್ಬಿಟ್ಟದಪ್ಪ, ಕಳೆ ಬಂದ್ಬಿಟ್ಟದೆ. ಹುಡುಗನಾಗ ಹೋಗ್ಬಿಟ್ಟವನೆ ವಯಸ್ಸು ಹುಡುಗನು. ಹ್ಞೂ ಇನ್ನೇನು ಸಿಕ್ಕೇನ್ರನ್ ಕರ್ಕೊಂಡು ಓಡಾಡೋದೇ ಕೆಲಸ. ಮುಂಚೆ ಎಲ್ಲ ಮಕ್ಕದಾಗ ಏನೋ ಒಂಥರ ಇದಾಗ ಬೇಕೋ ಅನ್ಸುತ್ತ, ಯಾಕೆ ಆಸ್ಪತ್ರೆಗೆ ಹೋಗಿ ಬಂದ್ಮೇಲೆ ಕಳೆ ಬಂದ್ಬಿಟ್ಟದೆ.
ಅಯ್ಯೋ ಹಂಗೇನಿಲ್ಲ ಪಂಡಿತ್ರೆ, ಹಂಗೇನಿಲ್ಲ.
ಆಸ್ಪತ್ರೆಗೆ ಇದ್ನಲ್ಲ, ಅದಕ್ಕೆ ಏನೋ ಒಂಥರ ಮಖ ಆಗಿರೋದು. ನಾವು ತೋಟದಾಗ ಕೆಲಸ ಮಾಡೋರಪ್ಪ, ತಿರ್ಗಾ ಮಾಮೂಲಿ ಆಗೋಗ್ತದೆ, ನಾವು ಬಿಸ್ಲಾಗ ಕೆಲಸ ಮಾಡೋರು.
ಏನ್ ಬೇಡ ಏನ್ ಬೇಡ, ಹ್ಞೂ ಕೆಲಸ ಗಿಲ್ಸ ಏನು ಮಾಡೋದು ಬೇಕಾಗಿಲ್ಲ. ಅದೇ ಶಾನ್ಭೋಗ್ರೆ, ಇನ್ನ ಒಂದ್ ಎರಡು ಮೂರು ತಿಂಗ್ಳವರೆಗೂ ನೀವು ಬೊಗ್ಗೋದು ಹೇಳೋದು ಏನು ಮಾಡಕ್ ಹೋಗ್ಬೇಡ್ರಿ. ಹುಡುಗರು ಅವರೇ ಮಾಡ್ಕೊಂತಾರೆ. ಹಾಂ, ಶಿವನು ರುದ್ರನು ಚಿಕ್ಕೋನು ದೊಡ್ಡೋನು ಎಲ್ಲನೂ ನೀವು ಅದು ಯೋಚನೆನೇ ಮಾಡಕ್ ಹೋಗ್ಬೇಡ್ರಿ. ಶಾನ್ಭೋಗ್ರೆ, ಸುನಂದಮ್ಮನೇನೋ ಶಾನ್ ಬೊಗ್ರು ನೋಡ್ಕೊಂಬಂದವಳೆ, ಬಮ್ಮ. ಶಾನ್ಭೋಗ್ರೆ, ನಿಮ್ಗೆ ಚೆನ್ನಾಗಿಲ್ಲಲ್ಲ, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬನ್ನಿ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಹತ್ರ ಏನೋ ಹೇಳ್ಬೇಕು ಶಾನ್ಭೋಗ್ರೆ.
ಏನಮ್ಮ ಸುನಂದಮ್ಮ, ಏನಾಯ್ತಮ್ಮ? ಬೆಟ್ಟಪ್ಪನೆಲ್ಲ ಆರಾಮಾಗಿ ಅವ್ರು ತಾನೆ?
ಹ್ಞೂ ಶಾನ್ಭೋಗ್ರೆ, ಆರಾಮಾಗಿ ಅವನೇ. ನಮ್ಮ ಅಮ್ಮನೋಗಿ ಮೂರ್ನಾಲ್ಕು ದಿವಸ ಆಗೋಯ್ತು ಶಾನ್ಭೋಗ್ರೆ. ಎತ್ತೋದ್ಲು ಅನ್ನೋದೇ ದಿಕ್ಕೇ ತೋರಿಸ್ತಾ ಇಲ್ಲ. ತೋಟಗಳ ಹತ್ರ ಅಲ್ಲಿ ಇಲ್ಲಿ ನೆಂಟ್ರ ಮನೆ ಎಲ್ಲ ಹುಡ್ಸಿದೀವಿ ನಮ್ಮ ಯಜಮಾನ್ ಕೈಗ, ಪತ್ತನೇ ಇಲ್ಲ. ಕೆರೆ ಬಾಯಿ ಎಲ್ಲ ಹುಡ್ಸ್ಬಿಟ್ಟಿದೀವಿ. ಬ್ಯಾಸ್ಗೆ ಬರ ಎಲ್ಲೂ ನೂರಿಗ್ಲೂ ಇಲ್ಲ. ಆ ಬಿದ್ದಿದ್ರೆ ತೇಲೋಳೆ ಇಷ್ಟೊತ್ತ ಎಲ್ಲೂ ಪತ್ತೆ ಇಲ್ಲ ಶಾನ್ಭೋಗ್ರೆ. ನಮ್ಮ ಅಮ್ಮನ ನಂಗೆ ಹುಡ್ಕೊಡ್ಬೇಕು ಶಾನ್ಭೋಗ್ರೆ. ನಮ್ಗೆ ನೀವು ಬಿಟ್ರೆ ಇನ್ಯಾರು ದಿಕ್ಕಿಲ್ಲ. ಕಾಶಿಕೋ ಎಲ್ಕನ ಹೋಗೋಳೆ ನೋಡಮ್ಮ, ಕಾಶಿಕೋ ರಾಮೇಶ್ವರ್ಕೋ ಇಲ್ಲ ಪಂಡಿತ್ರೆ, ಹಂಗೆ ನಾವು ಹೋಗಂಗಿದ್ರೆ ನಮ್ ಕೇಳ್ತಿರೋ ಹೋತಳ. ಲಾಸ್ಟ್ ಹೋಗ ಬಂದಿದ್ದೆ ಅಂದ್ರೆ ಈ ಶಾನ್ ಬಗ್ರ ಮನೆ ಹತ್ರಕ್ಕೆ ಹೋಗ್ ಬರ್ತೀನಿ, ರಷ್ಟು ಕೆಲಸ ಅದೇ ಅಂತ ಬಂದಿದ್ದಷ್ಟೇ, ಇವ್ರ ಮನೆ ಹತ್ರಕ್ಕೆ ಬಂದಿದ್ದಷ್ಟೇ. ತಿರ್ಗ್ ಪತ್ತೆನೇ ಇಲ್ಲ, ನಮ್ಮ ಅಮ್ಮನ ಮನೆಗೆ ಬಂದಿಲ್ಲ. ಇದೊಳ್ಳೆ ಚೆನ್ನಾಗದ್ಲೆ ನಮ್ಮೇಲೆ ತಕ್ಬಿಡ ನೀನು. ಯಾಳು ಸುನಂದಿ? ಅಲ್ಲ, ನಮ್ಮ ಮನೆಗೆ ಬರ್ತೀನಿ ಅಂತ ಬಂದವಳೆ ಪತ್ತನೇ ಇಲ್ಲಂತೆ. ಅದೇನ್ ಮಾತು ಹೇಳ್ತಾ ಇದೀಯ ನೀನು? ಆ ಪಟೇಲಪ್ಪ ನಿನ್ಗಡೆ ನಾನು ಓಡೋದ್ಲೆ ನೋಡೋಗು. ನಮ್ಮ ಮೇಲೆ ಹೇಳ್ತಾಳೆ ನೋಡಿ, ನಮ್ಮ ಮೇಲೆ ಬಿತ್ರಿ. ಅಯ್ಯೋ ಅಂಬುಜಮ್ಮ, ನಮ್ಮ ಅಮ್ಮನ ಅದೇ ಹೇಳ್ಬಿಟ್ಟು ಬಂದಿದ್ದು, ಶಾನ್ ಬಗ್ರ ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ, ಶಾನ್ ಬಗ್ರಕ್ಕೆ ಏನೋ ಚೆನ್ನಾಗಿಲ್ಲಂತೆ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದು ಅಷ್ಟೇ ಅಂಬುಜಮ್ಮ. ದೇವ್ರಣಗೂ ನಾನು ಯಾಕೆ ಸುಳ್ಳು ಹೇಳಿ? ನಮ್ ಕಷ್ಟ ಹೇಳ್ಕೊಳಕ, ನಮ್ ಕಷ್ಟ ಅಂತಲ್ಲ, ಈ ಊರಾಗ ನೋಡಿ ಕಷ್ಟ ಹೇಳ್ಕೊಳಕ ನೀವು ಬಿಟ್ರೆ ಇನ್ಯಾರವ್ರೆ? ಆ
ಆಯ್ತು ಹೋಗಮ್ಮ, ಆಯಿತು, ಪತ್ತೆ ಹಚ್ಚಿಸ್ತೀನಿ ಹೋಗು. ಎಲ್ಲೋ ಏನು ಪತ್ತೆ ಹಚ್ಚಿಸ್ತೀನಿ ಹೋಗು, ಹುಡುಗರು ಕೇಳ್ತೀನಿ ನೋಡ್ತಾರೆ ಹೋಗಮ್ಮ, ಬೇಜಾರು ಮಾಡ್ಕೊಂಬಿಡು ಹೋಗು. ಎಲ್ಲ ಹೋಗಿತ್ತಾಳೆ ಹೋಗು, ಬತ್ತಾಳೆ ಹೋಗಮ್ಮ, ಎತ್ತು ಹೋಗಲ್ಲ ಯಮುನಾ.
ಏನ್ ಬರ್ತಾಳೋ ಏನೋ, ಊಟದಾಗಿಂದ ಜೊತೆಗೆ ಇದ್ಲು. ಇವಾಗ ನಮ್ಮ ಅಮ್ಮನಿಲ್ಲ ಅಂತ ನಂಗೆ ಬೇಜಾರಾಗ್ಬಿಟ್ಟದೆ ಶಾನ್ ಬಗ್ರೆ. ಹೋಗಮ್ಮ ಬರ್ತಾಳೆ, ಎಲ್ಲೂ ಹೋಗಲ್ಲ ಹೋಗಮ್ಮ, ಹುಡ್ಕ್ಸನ ಹೋಗಮ್ಮ, ಬೇಜಾರು ಮಾಡ್ಕೊಂಬೇಡ. ಬಂಗಾರದಂತ ಗಂಡ ಸಿಕ್ಕೋನ ಹೋಗು, ಎಲ್ಲ ಇತ್ತಾಳೆ ಹೋಗಿ, ನಿಮ್ಮ ಅಮ್ಮನ್ ಬರ್ತಾಳೆ. ಏನೋ ಮಾಟು ಶಾನ್ ಬಗ್ರೆ, ನಮ್ಮ ಅಮ್ಮನ ಎಲ್ಲ ಒಳಗೆ ಕಳ್ಸ್ಬಿಟ್ರೆ.
ಹ್ಞೂ ಕರೆಸ್ತೀನಿ ಹೋಗಮ್ಮ.
ಓ ಬಾಪ ಬಾ ಪಟೇಲಪ್ಪ.
ಏನೋ ಸುನಂದಿ ಬಂದು ಹೋತಾವಳೆ, ಏನಪ್ಪ ಸಮಾಚಾರ? ಶಾನ್ ಬಗ್ರೆ ಪಂಡಿತ್ರೆ ಏನು ಸಮಾಚಾರ? ಹಾಂ, ಶಾನ್ ಬಗ್ರಿ ಇವಾಗ ಏನೋ ಆಟ ಆಪ್ರೇಷನ್ ಮಾಡಿಸ್ಕೊಂಬಂದವ್ರೆ, ಏನೋ ಸುನಂದಿ ಬಂದು ಹೋತಾವಳೆ.
ಅಯ್ಯ ನೀನ್ ಪಾ ಸ್ಕೂಲ ಬೀಳ್ತಾವ ನೋಡ್ತಾ ಇವಾಗ ನೀನ್ ಕೇಟ್ಗಳು. ಓಹೋ, ಇನ್ನ ನೀನು ವಯಸ್ಸು ಹುಡುಗ ಆಡ್ದಂಗ ಆಡೋ ನೀನು ನಮ್ಮ ಮೇಲೆ ಹೇಳ್ತಾವ ನೋಡ್ದ ಶಾನ್ ಬಗ್ರೆ. ಹಾ
ಏ ತಮಾಷ್ ಮಾಡಿದ್ನೆ
ತಮಾಷೆನ ಅಮಾವಾಸ್ಯೆ ಬಾಯ್ ಮುಚ್ಕೊಂಡಿರ. ಎಲ್ಲ ಜೇಮ್ನ, ಎಲ್ಲಿ ಜೇಮ್ನ? ಹಾ ಅವಳಿಗೆ ಬಂದು ಹೇಳ್ತಾವಳೆ ಪಾಪ. ಜಯಮ್ಮನ್ ಕಾರಣ ಆಗೋಳಂದ್ರೆ ಅದಕ್ಕೆ ನೀನೇ ಕಾರಣ.
ಅಪ್ಪ, ನೀನು ಅಷ್ಟು ಬಾಯಿ ಮುಚ್ಕೊಂಡಿರಪ್ಪ ಪಂಡಿತ್ರೆ, ಬಾಯಿ ಮುಚ್ಕೊಂಡಿರ್ಬೇಕು. ಎತ್ತೋದ್ಲೆ ಏನೋ ಜಯಮ್ಮ ನನ್ನನ್ನ ಕೇಳ್ತಾ ಇದೀಯಾ, ನನ್ನನ್ನ ಕೇಳ್ತಾ ಇದೀಯಾ? ಹ್ಞೂ ಪಂಡಿತ್ರೆ, ನನಗೂ ಏನೋ ಅನುಮಾನ.
ಹ್ಮ್, ಪಟೇಲಪ್ಪನ ಮೇಲೆ ನೋಡಪ್ಪ, ಮಾನವಾಗಿ ಕರ್ಕೊಂಬಂದು ಬಿಟ್ಬಿಡು. ಇಲ್ಲ ಅಂತಂದರೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋದಂತೂ ಗ್ಯಾರಂಟಿ.
ಹ್ಞೂನಪ್ಪ, ಅದಂತೂ ಗ್ಯಾರಂಟಿ. ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋದು ನಾವು. ಹ್ಞೂ, ಜಯಮ್ಮನ್ ಕಾರಣ ಆಗೋಳು ಅಂತಂದ್ರೆ ಅದಕ್ಕೆ ನೀನೇ ಕಾರಣ, ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋದು.
ಅಯ್ಯ ನೀವು ಪಾಸ್ಕುಲ, ನಾನೇನ್ರಯ್ಯ ಮಾಡಿದ್ನಿ ಜಯಮ್ಮನ್ನ? ಅಯ್ಯೋ ಅಪ್ಪ ಸುಮ್ಮನೆ ಇರು, ನಾನೇನು ಮಾಡಿಲ್ಲ. ನನ್ನ ನೆಂಟರು ಸೈಲೆಂಟು ಸಿಸ್ಟರು, ಇನ್ನೇನಿಲ್ಲ ಅಷ್ಟೇ ಬೆಂಡತ್ತಿ ಬ್ರೇಕ್ ಹಾಕ್ಬಿಡ್ತಾಳೆ. ನಂಗೆ ದೇವ್ರ ಸತಿಗೆ ತಿಳಿದಪ್ಪ. ನಡಿ ನಮ್ಮೂರು ದೇವಸ್ಥಾನಕ್ಕೆ ಹೋಗಿ ನಾನು ಕರ್ಪೂರ ಅಂಟಿಸ್ತೀನಿ, ಕೈಯಾಗೆ ಅಂಟಿಸ್ಬಿಡ್ತೀನಿ ನಡೀರಪ್ಪ. ನಂಗೆ ದೇವರಣೆಗೂ ತಿಳಿದು. ಪಾಪ ಬರ್ತಾನೆ ಶಿಕೊನೆ, ಬೆಂಚಿಗೆ ಎತ್ಕೊಂಬರ. ಬೆಂಚಿಗೆ ಗಿಂಚಿಗ್ಲಿ ಏನು ಬೇಡ, ನೀವು ಜಾಸ್ತಿ ಮಾತಾಡಕ್ಕೆ ಹೋಗ್ಬೇಡ್ರಿ, ಆರಾಮಾಗಿ ಮಲ್ಕೊಳ್ರೆ. ನಾವು ದಿನಕ್ಕೆ ಒಂದ್ಸರಿನ ಎರಡು ಸತಿನ ಬಂದು ಮಾತಾಡ್ಸ್ಕೊಂಡು ಹೋಗ್ತೀರಿ. ಏನಂತೀಯಪ್ಪ?
ಹೌದೌದು, ನೀವು ಆರಾಮಾಗಿ ಹೋರ್ಕು, ನಾವೇ ಬಂದು ಮಾತಾಡ್ಸ್ಕೊಂಡು ಹೋಗ್ತೀರಿ.
ಓ ಶಾನ್ ಬಗ್ರೆ, ಹೆಂಗಿದ್ದೀರಿ? ಹ್ಞೂ ಇದ್ದೀನಿ ಪಾಪಣ್ಣ. ಅಯ್ಯೋ ನಮ್ಮ ಹುಡುಗರು ಬೆಂಚ್ ತಕೊಂಬ ಅಂತಂದ್ರೆ ನೋಡು ಒಳಗೆ ಇದ್ದೋದ್ರು. ಇರ್ಲಿ ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ. ರಾಜಪ್ಪನ್ಗೆ ಹೆಂಗದಪ್ಪ? ಹ್ಞೂ ಕೈಗೇನೋ ಹಂಗೆ ಅದೇ ಓಡಾಡ್ತಾನೆ. ಹ್ಞೂ ಹೆಂಗ ಮೇಲಾದರೆ ಅಷ್ಟೇ ಸಾಕು. ಇನ್ನೇನು ಬಂದಿದ್ರೆ ಪಟೇಲಪ್ಪ ಪಾಪಣ್ಣ? ಏನದೇ ಶಾನ್ ಬಗ್ರೆ, ನೀವು ಹೇಳ್ಬೇಕು ನಾವು ಕೇಳಬೇಕು. ಹಂಗಿಡ್ಸವ ಬೇಜಾರಪ್ಪ, ನಿಮ್ಮನ್ನು ತಿಳ್ಕೊಂಡಿದ್ದು ನಿಮಿಷ ಇಲ್ಲ. ನಾವು ಯಾವಾಗಲೂ ನಿಂದೇ ಮಾತು, ನಿಂದಾರಿನೇ ನೋಡೋದು. ಏನು ಮಾಡ್ತೀವಿ, ಯಾವ ಟೈಮ್ಗೆ ಏನಾಗಬೇಕು ಅದಾಗೇ ಬೇಕಲ್ಲ ಪಾಪಣ್ಣ. ಅದೇ ಅದೇ, ನೀವೆಲ್ಲ ದೇವ್ರ ಮಕ್ಳು ಬಿಡ್ರಪ್ಪ, ನಿಮ್ಗೆಲ್ಲ ಏನೂ ಆಗಲ್ಲ. ಓಹೋ, ಅದಕ್ಕೆ ಹೋಗಿ ಆಪ್ರೇಷನ್ ಮಾಡಿಸ್ಕೊಂಬಂದಿದ್ದು. ಪಾಪಣ್ಣ ಮಾತುಗಳು ನೋಡ್ತೀರಿ ನಗು ಬರ್ತದ ನಂಕ.
ಹ್ಞೂ ನಡೀರಪ್ಪ ಹೊರಡೋಣ, ಗೌರಮ್ಮನ್ ಬರ್ತಾಳೆ ಪಾಪ, ಏನೋ ಮಾತಾಡ್ಲಿ ಎಲ್ರು ಗಣರ.
ಅಯ್ಯೋ ಹಂಗೇನಿಲ್ಲ, ನೀವು ಕೂತ್ಕೊಳ್ರಿ ನೀವು. ಓ ಏನು ಮಾತಾಡೋದು ಹೆಣ್ರು ಗಂಡರು, ಏನು ಹೊಸ ಮದ್ವೆ ಹೆಣ್ಣು ಗಂಡಲ್ಲ. ಅಯ್ಯ ಏನೋ ಕಷ್ಟ ಸುಖ ಇರ್ತದೆ ಹೆಣ್ರು ಗಂಡರ್ದು, ಮಾತಾಡ್ಬೇಕಪ್ಪ. ಕಷ್ಟನೂ ಇಲ್ಲ ಸುಖನೂ ಇಲ್ಲ, ಯಾವುದೂ ಇಲ್ಲ ಬಿಡು ಪಾಪಣ್ಣ.
ಇಲ್ಲ ಇಲ್ಲ, ನಾವು ಆಮೇಲೆ ಬರ್ತೀರಿ. ಬಾಪ ಪಟೇಲಪ್ಪ.
ಹ್ಞೂ ಬನ್ನಿ ಬನ್ನಿ. ಪಟೇಲಪ್ಪ, ಜಯಮ್ಮನ ಎಲ್ಲೋಳ ಹಂಗೆ ನೋಡಪ್ಪ. ಅಯ್ಯೋ ಪಾಸ್ಕುಲ ನನಗೆ ತಿಳಿದಪ್ಪ, ನನ್ನ ಮೇಲೆ ಇದ್ದಿದ್ದೆಲ್ಲ ಒಣೆ ಹಾಪಡ ನೀನು. ಲೇ ನಡಿಯಲ್ಲ, ನೀನು ಬರ್ಕಿಲಾಡಿ ನಡಿಯ ನೀನು. ಎಲ್ಲ ಮುಚ್ಚಿಕ್ಕಿತ್ತಾನೆ, ಎಲ್ಲ ಮನೆಗಿನ ಮಾಡಿಕ್ಕಿತ್ತ ನೀನು. ಆ ಮೂರು ದಿವಸದಿಂದ ಅದೇ ಜಯಮ್ಮನ್ ನಾಪತ್ತೆ ಜಯಮ್ಮನ್ ನಾಪತ್ತೆ ಅಂತ. ಲೇ ಪಾಪ್ಯ, ಹೀರೋ ಎಂಟ್ರೆನ್ಸ್ ಹಾಕೋಕ್ಕೆ ಏಳು ಬಾಳ್ ಬಾಳ್ತಾ ಇದ್ದೀನಿ. ಇನ್ನು ಆಯಮ್ಮನ ಕರ್ಕೊಂಡೋಗಿ ಮನೆ ಮಾಡಿಕ್ಕಿ ಅಮ್ಮನ್ಕೆಲ್ಲ ತಂದಾಕಷ್ಟು ಶಕ್ತಿ ನಂಗಿಲ್ಲಪ್ಪ. ನಡಿಯಲ್ಲ ಈ ನಡಿಯ ಇವನೊಬ್ನ. ನೀನು ಅಂತ ಕಿಲಾಡಿ ನಾನು ನಡಿಯ. ಪಟೇಲಪ್ಪ ಹಂಗೆ ನೋಡಪ್ಪ ಎಲ್ಲವಳು. ನೋಡ್ತೀನಿ ಶಾನ್ ಬಗ್ರೆ, ನೀವು ಆರಾಮಾಗಿರಿ, ನೋಡ್ತೀನಿ ನೋಡ್ತೀನಿ. ಏನು ಗೌರಿ?
ಅಲ್ಲಪ್ಪ ಸಮಯ, ನಾನು ಆ ಮನೆ ಹತ್ರಕ್ಕೆ ಬಾ ಅಂತ ಹೇಳಿಲ್ಲ ನಾನು ನಿಂಕ? ಇಲ್ಲಿ ಕೇಳಕ್ ಬಂದಿರೋದು ನೀನು? ಹಾಂ ನಡಿ ಆ ಮನೆ ಹತ್ರಕ್ಕ.
ಬೇಡ ಬೇಡ, ಇಲ್ಲೊಂದು ಎರಡು ದಿವಸ ಇರ್ತೀನಿ, ಅಲ್ಲೊಂದು ಎರಡು ದಿವಸ ಇರ್ತೀನಿ. ನೀನೇನು ಯೋಚನೆ ಮಾಡಬೇಡ, ನಾನು ಆರಾಮಾಗೇ ಇದ್ದೀನಿ.
ನೀನು ಆರಾಮಾಗಿರ್ತೀಯಪ್ಪ, ನಿನ್ನ ಆರಾಮಾಗಿ ಇರಕ್ಕೆ ಬಿಡ್ಬೇಕಲ್ಲ ಜನಗಳು, ಬಿಡ್ಬೇಕಲ್ಲ ಹೇಳು. ಇಲ್ದಿದ್ದೆಲ್ಲ ನೆಮ್ಮದಿ ಹಾಳು ಮಾಡ್ತಾರೆ ನಿಂಕ. ಅದೊಂದು ಇದೊಂದು ಹೇಳಿ. ಬಂದವಳು ಚಿತ್ರಂಗಿ, ಚಿತ್ರಂಗಿ ಬಂದವಳೆ. ಹ್ಞೂ ಹ್ಞೂ ಅಂತಿದ್ದ ಚಿತ್ರಂಗಿ ಅಲ್ಲ. ಎದ್ದೇಳು, ನಿಧಾನವಾಗಿ ಕರ್ಕೊಂಡೋಗ್ತೀನಿ, ಎದ್ದೇಳು. ಎಲ್ಲಕ್ಕೂ ಹೋಗ್ಬೇಕಾಗಿಲ್ಲ, ಇಲ್ಲೇ ಕೂತ್ಕ.
ಏನು ಹೋಗೋದು?
ಬಾಪ್ಪ ಬಾ, ಸುಮ್ಮನೆ ಇಲ್ಲಿದ್ರೆ ನೀನು ಇಲ್ದಿದ್ದೆಲ್ಲ ತಲೆಗೆ ಹಾಕೊಂಡು ಅದು ಇದು ಆಲೋಚನೆ ಮಾಡಿ ಇನ್ನೂ ಆರೋಗ್ಯ ಕೆಡಿಸ್ಕೊಂತೀಯ. ಬಾ ನೀನು, ಎದ್ದೇಳು ನಡಿ, ಅಲ್ಲಿ ಆರಾಮಾಗಿರಿಯ ನಡಿ. ನಿಂಗೆ ಏನು ಬೇಕು ಒತ್ತೊತ್ಕು ಬಿಸಿ ಬಿಸಿನೇ ಮಾಡಿರ್ತೀನಿ ನಡಿಯಪ್ಪ, ಇಲ್ಲಿರೋದು ಬೇಡ ನೀನು.
ನಮ್ಮನೆಗೂ ಮನೆ ತುಂಬ ಜನ ಇದ್ದೀರಿ, ಬಿಸಿ ಬಿಸಿನೇ ಮಾಡಿಕ್ತೀರಿ, ಏನು ತಂಗ್ಲೇನು ಮಾಡಿಕ್ಕಲ್ಲ.
ಬಾ, ಇಡ್ಲಿ ಮಾಡ್ತೀನಿ ಬಾ. ಹೆಂಗವೆ ಇಡ್ಲಿ, ಮಲ್ಲಿಗೆ ಮಲ್ಲಿಗೆ ಹೂವು ಇದ್ದಂಗವೆ. ಬಾ ತಿನ್ನಡಿ ಬಾ, ಖಾರ ಕಮ್ಮಿ ಇಕ್ಕಿ ಚಟ್ನಿ ಮಾಡೋಳೆ ಸವಿತಾ, ಬಿಸಿ ಬಿಸಿ ತಿನ್ನಿಯ ನಡಿಯಪ್ಪ.
ನಮ್ಮನೆಗೂ ದೋಸೆ ಮಾಡ್ತಿದ್ದೀನಿ, ತಿನ್ನಿಯ ನಡಿ. ಅಲ್ಕೆನ್ಕ್ ಹೋಗೋದು, ಚಟ್ನಿ ಖಾರನೇ ಇಕ್ಕಿಲ್ಲ, ಪಲ್ಯಕ್ಕೂ ಖಾರ ಇಕ್ಕಿಲ್ಲ, ತಿನ್ನಡಿ.
ಒತ್ತೊತ್ಕು ಕಾಫಿ, ಹಾಲು, ಬಿಸ್ಕೆಟು, ರೋಸ್ಕು ಅದು ಇದು ತರ್ತಾ ಇರ್ತಾರೆ ನಡಿ ರುದ್ರನು. ಹ್ಞೂ, ತಿನ್ಕೊಂಡು ಆರಾಮಾಗಿ ಈಚೆಗೆ ಬೆಂಚ್ ಹಾಕೊಂಡು ಕುತ್ಕೊಂಡು ನಡಿ. ಮಾತುಗಳು ಹೇಳಕ್ಕೂ ನಾನಿದ್ದೀನಿ, ಮೊಮ್ಮಕ್ಳವ್ರೆ, ಹಾಂ ಮೊಮ್ಮಕ್ಕಳು ಆಟ ಆಡ್ತಾ ಇರ್ತಾರೆ, ಅದನ್ನ ನೋಡಿ ಖುಷಿಯಾಗಿರ್ಬೋದು ನೀನು.
ನಮ್ಮನೆಗೂ ಒತ್ತೊತ್ತು ಟೀ, ಕಾಫಿ, ದೋಸೆ, ಚಟ್ನಿ, ಪಲ್ಯ, ಆಮೇಲೆ ಆಲೂಗಡ್ಡೆ ಬೋಂಡ, ಮೆಣಸಿನ್ಕಾಯಿ ಬೋಂಡ ಅವು ಇವೆಲ್ಲ ಮಾಡಿಕ್ತಾನೇ ಇರ್ತೀನಿ. ನೀ ಹತ್ತು ಹೋಗ್ಬೇಡ, ಇಲ್ಲೇ ಇರಪ್ಪ. ಹ್ಞೂ, ನಮ್ಮ ಮನೆ ತುಂಬ ಮೊಮ್ಮಕ್ಳವ್ರೆ, ಅವ್ರು ಆಡೋದು ನೋಡ್ಬಿಟ್ರೆ ನೀನೇನಿಲ್ಲ ಅಷ್ಟೇ, ಹಂಗೆ ನಗಿತಾ ಇರ್ತೀಯ, ಹಂಗೆ ಆಡ್ತಾರೆ. ಲೇ ಚೈತನ್ಯ, ಲೇ ವಾಣಿ, ಲೇ ಸ್ನೇಹ, ಆ ಶಂಕರ ಬರೋ ಇಲ್ಲ ಎಲ್ಲಾರು ನಿಮ್ಮ ತಾತನ ಮುಂದೆ ಆಟ ಆಡ್ ಬರೋ.
ಎದ್ದೇಳು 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 ಮೇಲ್ಕ ಬಾ, ಹೋಗೋಣ ಬಾ.
ಮುಂದುವರಿಯುವುದು.